ಹಿಂದೆ ನಾಯಿ ಹಿಂದೆ.
ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my channel. ನಾನು ನಿಮ್ಮ ಗೌರೀಶ್. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನೆಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. ನಾನು ಇವತ್ತೊಂದು ಅದ್ಭುತವಾದ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವುದಪ್ಪ ಅಂತಂದರೆ ಅದು ಮತ್ಸ್ಯತೀರ್ಥ ಶಿಶಿಲೇಶ್ವರ ದೇವಸ್ಥಾನ ಅಂತ. ಇದು ತುಂಬಾ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬಾ ಪೀಸ್ಫುಲ್ ಆಗಿದೆ, ಆಮೇಲೆ ಲೆಸ್ ಕ್ರೌಡ್ ಇದೆ. ಸೊ ನನಗಂತೂ ಇದು ಫಸ್ಟ್ ಟೈಮ್ ಹೋಗಿದ್ದೆ ಅಂತೂ ಭಾರಿ ಅದ್ಭುತ ಎಕ್ಸ್ಪೀರಿಯನ್ಸ್ ಆಯಿತು. ತುಂಬಾ ಖುಷಿ ಕೊಡ್ತು, ಒಂಥರ ನೆಮ್ಮದಿ ಕೊಡ್ತು. ಇದು ಎಲ್ಲಪ್ಪ ಇದೆ ಅಂತಂದರೆ ಇದು ಬೆಂಗಳೂರಿಂದ ಧರ್ಮಸ್ಥಳಕ್ಕೆ ಹೋಗೋ ದಾರಿಲಿ ನೀವು ಒಂದು 10-15 ಕಿಲೋಮೀಟರ್ ಡಿವಿಯೇಷನ್ ತೊಗೋಬೇಕಷ್ಟೇ. ಈಗ ಧರ್ಮಸ್ಥಳದಿಂದ 30 ಕಿಲೋಮೀಟರ್ ಆಗುತ್ತೆ. ಸೊ ಅಲ್ಲಿ ನಿಮಗೆ ಶಿಶಿಲೇಶ್ವರ ಅಂತ ಒಂದು ದೇವಸ್ಥಾನ ಬರುತ್ತೆ. ಈ ಸೌತ್ ವಡ್ಕ ಏನಿದೆ ನೀವೆಲ್ಲರೂ ಕೇಳಿರ್ತೀರ, ಸೌತ್ ವಡ್ಕ ಗಣಪತಿ ಅಂತ. ಅದರಿಂದ ಒಂದು ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ ತೊಗೊಂಡ್ರೆ ನಿಮಗೆ ಧರ್ಮಸ್ಥಳ ಬರುತ್ತೆ. ಹಂಗೆ ಸ್ಟ್ರೈಟ್ ಮುಂದೆ ಹೋದರೆ ನಿಮಗೆ ಶಿಶಿಲೇಶ್ವರ ದೇವಸ್ಥಾನಕ್ಕೆ ದಾರಿ ಆಗುತ್ತೆ. ಆಗಿದೆ. ಆಮೇಲೆ ಇದು ಒಂದು ವಿಶೇಷತೆನೇ ಅಲ್ಲಿನ ಮೀನುಗಳು. ಸೊ ಆ ಮೀನುಗಳನ್ನ ನೋಡ್ತಾ ತುಂಬಾ ಎಂಜಾಯ್ ಮಾಡ್ಬೋದು ನೀವು. ಈ ದೇವಸ್ಥಾನಕ್ಕೆ ಹೋಗ್ತಾ ನಿಮಗೆ ತುಂಬ ಗ್ರೀನರಿ ಅಂತೂ ಸುತ್ತಮುತ್ತ ನಿಮಗೆ ತುಂಬ ಇಷ್ಟ ಆಗುತ್ತೆ. ಎಸ್ಪೆಷಲಿ ಮಳೆ ಬರ್ತಿದ್ರಂತೂ ಇನ್ನೂ ಇಷ್ಟ ಆಗುತ್ತೆ ನಿಮಗೆ. ಇಲ್ಲಿ ರೋಡ್ ಮಾತ್ರ ಸಿಂಗಲ್ ರೋಡ್ ಇದೆ, ಆದರೆ ನೀವು ಸ್ವಲ್ಪ ಕೇರ್ಫುಲ್ಲಾಗಿ ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ಎಸ್ಪೆಷಲಿ ದೇವಸ್ಥಾನದ ಹತ್ತತ್ರ ಹೋಗ್ತಾ ಹೋಗ್ತಾ ನಿಮಗೆ ಒಂದು ಸಣ್ಣ ಬ್ರಿಡ್ಜ್ ಸಿಗುತ್ತೆ. ಆ ಬ್ರಿಡ್ಜ್ ದಾಟದೆ ಒಂದು ಟ್ರಿಕ್ಕಿ ಆಗಿರುತ್ತೆ. ಎಸ್ಪೆಷಲಿ ನೀವು ಸ್ಕಿಲ್ಡ್ ಡ್ರೈವರ್ ಆಗಿದ್ರೆ ಮಾತ್ರ ನಿಮಗೆ ಅದು ಚೆನ್ನಾಗಿ ಅನಿಸುತ್ತೆ ನಿಮಗೆ ಅದನ್ನ ಕ್ರಾಸ್ ಮಾಡೋಕ್ಕೆ. ಇಲ್ಲ ನಾವು ಸ್ವಲ್ಪ ಸ್ಟ್ರಗಲ್ ಮಾಡಬೇಕಾಗತ್ತೆ, ಯಾಕೆಂದರೆ ತುಂಬಾ ಚಿಕ್ಕ ಇದೆ ಅದು. ತುಂಬ ಚಿಕ್ಕ ಗಾಡಿಗಳಾದರೆ ಅಥವಾ ಬೈಕ್ಗಳಾದರೆ ಆರಾಮಾಗಿ ಈಸಿಯಾಗಿ ಹೋಗ್ಬೋದು. ಸ್ವಲ್ಪ ದೊಡ್ಡ ವೆಹಿಕಲ್ ಆದರೆ ನಿಮಗೆ ಕಷ್ಟ ಆಗುತ್ತೆ. ಬಟ್ ಅದನ್ನ ನೀವು ನೋಡಿಕೊಂಡು ಅದನ್ನ ತಗೊಂಡು ಮುಂದಕ್ಕೆ ಹೋದರೆ ನೀವು ಆ ಕಡೆಯಿಂದ ಅದ್ಭುತವಾಗಿದೆ ದೇವಸ್ಥಾನ. ಆಮೇಲೆ ಸುತ್ತಮುತ್ತ ಬೆಟ್ಟ ಗುಡ್ಡಗಳೆಲ್ಲ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ, ನೀವು ಎಂಜಾಯ್ ಮಾಡ್ಬೋದು. ಈ ದೇವಸ್ಥಾನದಲ್ಲಿ ನಾನು ಹೇಳ್ಬೇಕಾದ್ರೆ ಹೆಸರೇ ಹೇಳಿದೆ ನಿಮಗೆ, ಮತ್ಸ್ಯತೀರ್ಥ ಶ್ರೀ ಶಿಶಿಲೇಶ್ವರ ದೇವಸ್ಥಾನ ಅಂತ. ಹಾಗಾಗಿ ಇಲ್ಲಿ ಮತ್ಸ್ಯ ಅಂದರೆ ಫಿಶ್ಗಳು ನಿಮಗೆ ಇಲ್ಲಿ ತುಂಬಾನೇ ನೋಡೋಕೆ ಕಾಣ ಸಿಗುತ್ತೆ. ಸೊ ಈ ದೇವಸ್ಥಾನದ್ದು ಅಥವಾ ಈ ಪ್ರದೇಶದ ಒಂದು ಮಹಿಮೆನೇ ಅದು, ಈ ಮೀನುಗಳು. ಸೊ ಮೀನುಗಳನ್ನ ತುಂಬ ಪವಿತ್ರತೆಯಿಂದ ಅಥವಾ ಪೂಜನೆ ಭಾವನೆಯಿಂದ ನೋಡ್ತಾರೆ ಇಲ್ಲಿ. ಅಲ್ಲಿನ ಅದರಿಂದ ಒಂದು ಸ್ವಲ್ಪ ರೋಗಗಳೆಲ್ಲ ವಾಸಿ ಆಗುತ್ತೆ ಅನ್ನೋದು ನಂಬಿಕೆ ಇದೆ ಸುತ್ತಮುತ್ತಿನ ಜನಗಳು. ಇಲ್ಲಂತೂ ಮೀನುಗಳನ್ನ ಯಾವುದೇ ಕೂಡ ಹಾನಿ ಮಾಡೋಕ್ಕೆ ಇಷ್ಟಪಡಲ್ಲ ಜನ, ಅಥವಾ ಮಾಡೋಕ್ಕೂ ಬಿಡಲ್ಲ. ಯಾಕೆಂದರೆ 1996ರಲ್ಲಿ ಕೆಲವು ಕಿಡಿಗೇಡಿಗಳು ಒಂದು ಸ್ವಲ್ಪ ನೀರಿಗೆಲ್ಲ ವಿಷ ಹಾಕ್ಬಿಟ್ಟಿದ್ರು. ಹಾಗಾಗಿ ಮೀನುಗಳೆಲ್ಲ ಸತ್ತೋಗಿತ್ತು. ಅವಾಗಲಿಂದ ಏನು ಮಾಡಿದ್ದಾರೆ, ಅಲ್ಲಿ ಮತ್ಸ್ಯ ಸಂರಕ್ಷಣಾ ವೇದಿಕೆ ಅಂತ ಒಂದು ಇದು ಮಾಡಿಕೊಂಡು ಅವರೇ ಅಲ್ಲಿ ಎಲ್ಲ ಒಂದು ಸಂಘ ಮಾಡಿಕೊಂಡು ಅದನ್ನ ನೀರು ಮೇಂಟೈನ್ ಮಾಡೋದಾಗ್ಲಿ ಅಥವಾ ಅಲ್ಲಿನ ಸುತ್ತಮುತ್ತ ಪರಿಸರಗಳನ್ನ ಮೇಂಟೈನ್ ಮಾಡೋದಾಗ್ಲಿ, ಮೀನುಗಳನ್ನ ಸಂರಕ್ಷಣೆ ಮಾಡೋದಾಗ್ಲಿ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಹರಿತಾ ಇರೋ ನದಿನೂ ಕೂಡ ನೀವೇನು ರಿಯಲ್ ಕ್ರಿಸ್ಟಲ್ ಆಗಿ ನದಿ ನೀರು ನೋಡ್ತಾ ಇದ್ದೀರಾ, ಇದೆಲ್ಲ ಕಪಿಲಾ ನದಿ. ಈ ಕಪಿಲಾ ನದಿನೂ ಕೂಡ ಕೊನೆಗೆ ಹೋಗ್ಬಿಟ್ಟು ನೇತ್ರಾವತಿ ನದಿ ಸೇರ್ಕೊಳ್ಳುತ್ತೆ. ಹಾಗಾಗಿ ನೀರಂತೂ ತುಂಬಾನೇ ಕ್ಲಿಯರ್ ಕ್ರಿಸ್ಟಲ್ ಆಗಿ ಸೂಪರ್ ಆಗಿದೆ. ನೀವಂತೂ ಹೊರಗಡೆ ನೀರು ಇಳಿದ್ರೂ ಕೂಡ ನಿಮಗೇನು ಅನ್ಸಲ್ಲ ಅಥವಾ ಏನೋ ಗಲೀಜ್ ಅಂತ ಅನ್ಸಲ್ಲ. ಸೊ ಅದನ್ನು ವಾಟರ್ನು ಕೂಡ ನೀವು ಎಂಜಾಯ್ ಮಾಡ್ಬೋದು, ರಿವರ್ನು ಕೂಡ. ಆಮೇಲೆ ಇದ್ರ ಜೊತೆಗೆ ಮೀನುಗಳಿಗೆ ಹೊರಗಡೆನೂ ಕೂಡ, ಟೆಂಪಲಿಂದ ಹೊರಗಡೆನೂ ಕೂಡ ಏನೇನೋ ಇಟ್ಟಿರ್ತಾರೆ, ಪುರಿ ಆ ಥರದ್ದೆಲ್ಲ ನೀವು ಹಾಕ್ಬೋದು. ಅದರಿಂದಲೇ ಏನೋ ಅಲ್ಲೇನೋ ರಿಸ್ಟ್ರಿಕ್ಷನ್ ಇಲ್ಲ. ಸೊ ಅದು ಕೂಡ ಅವು ಎಂಜಾಯ್ ಮಾಡ್ತವೆ ತಿನ್ಕೊಂಡು. ಸೊ ಅವಕ್ಕೂ ಆಹಾರ ಆದಂಗೆ ಆಗುತ್ತೆ. ಆಮೇಲೆ ದೇವಸ್ಥಾನದ ಒಳಗಡೆನೂ ಕೂಡ ಇದೆ, ದೇವಸ್ಥಾನದಿಂದಲೇ ಮಂಡಳಿಯಿಂದಲೇ ಕೊಡ್ತಾರೆ. ಸೊ ಹಾಗಾಗಿ ಅಲ್ಲೂ ತೊಗೊಂಡು ಮಾಡ್ಬೋದು ನೀವು. ಈ ಮೀನುಗಳನ್ನೆಲ್ಲ ನೋಡಿಕೊಂಡು ನೀವು ಎಂಜಾಯ್ ಮಾಡೋದ್ರ ಜೊತೆಗೆ ಇಲ್ಲೊಂದು ಸೇತುವೆ ಇದೆ. ಒಂದು ನದಿಗೆ ಏನೊಂದು ಸೇತುವೆ ಕಟ್ಟಿದ್ದಾರೆ, ಒಂದು ಸ್ಟೀಲ್ ಅಥವಾ ಕಬ್ಬಿಣದ ಸೇತುವೆ ಅಂತ ಹೇಳ್ಬೋದು. ಸೊ ಅಲ್ಲೂ ಕೂಡ ನೀವು ಎಂಜಾಯ್ ಮಾಡೋದ್ರ ಮೇಲೆಲ್ಲ ನಿಂತ್ಕೊಂಡು ಫೋಟೋ ಶೂಟ್ ಎಲ್ಲ ಮಾಡ್ಕೋಬೋದು, ಅಥವಾ ಅದರ ಸುತ್ತಮುತ್ತ ಇರೋ ಪರಿಸರದನ್ನೆಲ್ಲ ನೋಡ್ಬೋದು. ಇದನ್ನೆಲ್ಲ ನೋಡ್ಕೊಂಡು ನೀವು ಎಂಜಾಯ್ ಮಾಡ್ಕೊಂಡು ಒಂದು ಸ್ವಲ್ಪ ಮುಂದೆ ಹೋದರೆ ನಿಮಗೆ ದೇವಸ್ಥಾನದ ಗುಡಿ ಸಿಗುತ್ತೆ. ಸೊ ದೇವಸ್ಥಾನದ ಗುಡಿ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಂಗೆ ನಿಮಗೆ ದೇವಸ್ಥಾನದ ಮ್ಯಾಪ್ ಅಥವಾ ಸುತ್ತಮುತ್ತ ಜಾಗದ ಬಗ್ಗೆ ಎಲ್ಲ ಒಂದು ಮಾಹಿತಿ ಕೊಡ್ತಾರೆ. ದೇವಸ್ಥಾನ ಆ ಕಡೆ ಆಪೋಸಿಟ್ ಡೈರೆಕ್ಷನ್ ಬಾಗಿಲಿರೋದ್ರಿಂದ ನೀವೊಂದು ಪ್ರದಕ್ಷಿಣೆ ಹಾಕೊಂಡಂಗೆ ಹಾಕೊಳ್ತಾ ಹೋಗ್ಬೇಕು. ಹೋಗ್ತಾ ಹೋದಾಗ ನಿಮಗೆ ಫಸ್ಟು ಅಲ್ಲಿ ಈ ನದಿ ಪಕ್ಕದಲ್ಲೇ ಒಂದು ಹನುಮಂತನ ದೇವಸ್ಥಾನ ಸಿಗುತ್ತೆ. ಹನುಮಂತನ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ನೀವು ಅಲ್ಲೂ ಕೂಡ ಮೀನುಗಳಿಗೆ ಏನಾರ ಆಹಾರ ಕೊಡೋದಾದ್ರೆ ಅಲ್ಲಿ ಕುತ್ಕೊಳ್ಳೋಕೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಮೀನುಗಳ ನೋಡ್ಲಿಕ್ಕೆಲ್ಲ, ಸೊ ಅಲ್ಲಿ ಕುತ್ಕೊಂಡು ನೀವು ಮೀನುಗಳೆಲ್ಲ ನೋಡ್ಬೋದು. ಸೊ ಅಲ್ಲಿಂದ ನೀವು ಕೈಕಾಲು ತೊಳ್ಕೊಳ್ಳೋದಾದ್ರೆ ನದಿಲಿ ಕೈಕಾಲು ತೊಳ್ಕೊಂಡು ನೀವು ದೇವಸ್ಥಾನದ ಒಳಗಡೆ ಹೋಗ್ಬೇಕು. ಇದೊಂದು 700 ವರ್ಷದ ಹಳೆಯ ದೇವಸ್ಥಾನ. ಸೊ ಹಾಗಾಗಿ ಆಮೇಲೆ ಶಿವಲಿಂಗನೂ ಕೂಡ ಅಷ್ಟೇ. ಶಿವಲಿಂಗ ಇದೊಂದು ಉದ್ಭವ ಶಿವಲಿಂಗ ಆಗಿರೋದ್ರಿಂದ ಇದನ್ನ ಯಾವುದು ಇನ್ಸ್ಟಾಲ್ ಏನು ಮಾಡಿಲ್ಲ ಅಥವಾ ಬೇರೆ ಥರದ ಪ್ರತಿಷ್ಠಾಪನೆ ಮಾಡಿರೋದಲ್ಲ, ಇದು ಭೂಮಿಯಿಂದ ಉದ್ಭವನೆ ಆಗಿರೋದು. ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ಇದೊಂದು ವಿಶೇಷವಾದ ಒಂದು ಶಕ್ತಿ ಇದೆ ಅಂತ ಹೇಳ್ತಾರೆ. ಎಸ್ಪೆಷಲಿ ನವರಾತ್ರಿ ಟೈಮಲ್ಲೆಲ್ಲ ಇಲ್ಲಿ 9 ದಿನ ಪೂಜೆ ಮಾಡ್ತಾರೆ ಇಲ್ಲೂ ಕೂಡ. ದೇವಸ್ಥಾನದ ಶಿವನ ಮುಂದೆ ನಂದಿ ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ನಂದಿನೂ ಕೂಡ ಇದೆ. ಪಕ್ಕದಲ್ಲಿ ಗಣಪತಿ ದೇವಸ್ಥಾನ ಇದೆ, ಅದರ ಪಕ್ಕದಲ್ಲಿ ಮತ್ತೆ ಅಮ್ಮನವ್ರ ದುರ್ಗಾ ದೇವಸ್ಥಾನ ಇದೆ. ಸೊ ಇದನ್ನೆಲ್ಲ ನೋಡಿಕೊಂಡು ಒಳಗಡೆನೂ ಕೂಡ ತುಂಬಾ ಸ್ಪೇಷಿಯಸ್ ಆಗಿದೆ. ಒಂದು ಬಾವಿನೂ ಕೂಡ ಇದೆ ಅಲ್ಲಿ ಒಳಗಡೆ.
ನಾನಂತೂ ಇಲ್ಲಿ ಫಸ್ಟ್ ಟೈಮ್ ಹೋಗಿದ್ದು, ತುಂಬಾ ಖುಷಿ ಆಯ್ತು ನನಗೆ ದೇವಸ್ಥಾನಕ್ಕೆ ಹೋಗಿ ಅಥವಾ ರಿವರ್ಗೆ ಅನ್ನೆಲ್ಲ ನೋಡಿ. ಈ ರೀತಿಯಾಗಿ ನೀವು ನೆಕ್ಸ್ಟ್ ಟೈಮ್ ಏನಾರ ಆ ಸೈಡ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಗ, ಧರ್ಮಸ್ಥಳಕ್ಕೆ ಅಥವಾ ಶೋಸುಳಕ ಆ ಕಡೆ ಭಾಗಕ್ಕೆ ಹೋಗ್ತಾ ಇದ್ದಾಗ ಶಿಶಿಲೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thanks for watching.